ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯ ಕಾಂಗ್ರೆಸ್ ಪಕ್ಷದ ಆಡಳಿತ ಪಕ್ಷ ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿಗೆ ಬಡದಾಟ ಇನ್ನೂ ನಿಂತಿಲ್ಲ. ಜೊತೆಗೆ ಏನು ಅಂತ ಕೇಳಿದ್ರೆ, ಕೆಲವೊಮ್ಮೆ ರಾಜಕಾರಣದಾಗ ಮಕ್ಕಳನ್ನ ಫ್ರೀಯಾಗಿ ಬಿಟ್ರೆ ಎಷ್ಟು ಅನಾಹುತಕ್ಕೀಡಾಗ್ತೀವಿ ಅನ್ನೋದಕ್ಕೆ ಸಿದ್ದರಾಮಯ್ಯನವರ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಇವತ್ತು ಸಾಕ್ಷಿಯಾಗಿದ್ದಾರೆ. ಮೊದಲೇ ಕಾಂಗ್ರೆಸ್ನೊಳಗಡೆ ಸಿಎಂ ಕುರ್ಚಿಗೆ DCM ಮತ್ತು ಸಿಎಂ ಬಡದಾಡ್ತಾ ಇದ್ದಾರೆ. ಹೈಕಮಾಂಡಿಗೆ ದೊಡ್ಡ ಹೆಡ್ಡೇಕ್ ಆಗಿದೆ. ಆದ್ರೂ ಏನೋ ಒಂದು ಹೊಂದಾಣಿಕೆ ಮಾಡಿಕೊಂಡು ಮೊನ್ನೆ ಅವ್ರ ಮನೆಗೆ ಇವರು, ಇವ್ರ ಮನೆಗೆ ಅವರು ಬ್ರೇಕ್ಫಾಸ್ಟ್ ಮಾಡಿ ಏನೋ ಅದು ಸಿಎಂ ಕುರ್ಚಿ ಗುದ್ದಾಟಕ್ಕೆ ಸ್ವಲ್ಪ ಬ್ರೇಕ್ ಬಿದ್ದಿತ್ತು. ಆದ್ರೆ ಅದನ್ನ ದೊಡ್ಡ ಅದಕ್ಕೆ ಮತ್ತೆ ಆ ಬುಡಕ್ಕೆ ಬೆಂಕಿ ಹಾಕಿದ್ದು ಯಾರು ಅಂತ ಕೇಳಿದ್ರೆ ಸಿಎಂ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಅವರು. ಈ ಬೆಳಗಾವಿ ಅಧಿವೇಶನ ನಡೆದೈತಿ. ಈಗ ಉತ್ತರ ಕರ್ನಾಟಕದ ಸಮಸ್ಯೆಗಳನ್ನ 2 ದಿವಸ 3 ದಿವಸ ಅದನ್ನ ಆರಂಭದೊಳಗನ ನಾವು ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋಣ ಅನ್ನುವಂಥ ಈ ಸಂದರ್ಭದಲ್ಲಿ ಪುಣ್ಯಾತ್ಮ ಸೋಮವಾರ ನಮ್ಮಪ್ಪ ಪೂರ್ಣಾವಧಿ ಸಿಎಂ ಅಂತ ಹೇಳ್ಬಿಟ್ರು. ಆಮೇಲೆ DKC CM ಸ್ಥಾನ ಕೇಳಿದ್ದಾರೆ, ಆದ್ರೆ ಹೈಕಮಾಂಡ್ ಅದಕ್ಕೆ ಒಪ್ಕೊಂಡಿಲ್ಲ. ಯಾಕೆ ಬೇಕಾಗಿತ್ತು ಇಂತ ಹಿರಿತನ? ಒಬ್ಬ MLC ಇವರು, ಸಿಎಂ ಪುತ್ರ ಅನ್ನೋದು ಒಂದು ದೊಡ್ಡ ಇದು ಇವರಿಗೆ ಹಣೆಪಟ್ಟಿ. ಅವ್ರು ಏನೇನೋ ಹೇಳ್ಬಿಡುದು ಹುಚ್ಚು ಸಾಕಾರ. ಇದು ಸ್ವತಃ ಸಿದ್ದರಾಮಯ್ಯನವ್ರಿಗೆ ದೊಡ್ಡ ಹೆಡ್ಡೇಕ್ ಆಗಿದೆ ಇದು. ಅವರು ಸೋಮವಾರ ಇವರು ಹೇಳಿಕೆ ಕೊಟ್ಟ ನಂತರ ಸಾಯಂಕಾಲ ಕರೆದು, ಏ ಪುಣ್ಯಾತ್ಮ, ಸ್ವಲ್ಪ ಕೂತ್ಕೊಂಡು ಬಾಯಿ ಮುಚ್ಕೊಂಡು ಕೂತ್ಕೋ, ಹೈಕಮಾಂಡ್ ಇದೆ ಅದೆಲ್ಲ ನೋಡ್ಕೊಳತ್ತ, ನೀ ಏನ್ ಹಿರಿತನ ಮಾಡಬೇಡ, ಈಗ ದೊಡ್ಡ ಧರ್ಮ ಸಂಕಟದೊಳಗೆ ಇದೀವಿ, ನಾವಿಬ್ರು ಒಪ್ಕೊಂಡಿವಿ, ಹೈಕಮಾಂಡ್ ಏನ್ ಹೇಳುತ್ತೆ ಆ ರೀತಿ ನಾವು ನಡ್ಕೊಳ್ತೀವಿ ಅಂತ. ಇಂಥ ಸಂದರ್ಭದೊಳಗ ಈ ಯತೀಂದ್ರ ಯಾವಾಗ್ಲೂ ಹಿಂಗೆ ಹಿಂದೂ ಒಟ್ಟು ಸುಮ್ಮನೆ ಇರೋದಿಲ್ಲ, ಸಮಾಧಾನದಿಂದ ಇರಕ್ ಬಿಡೋದಿಲ್ಲ. ಕಾಂಗ್ರೆಸ್ ಒಳಗೆ ದೊಡ್ಡ ಗೊಡಗು ಎಬ್ಬಿಸ್ಬಿಟ್ಟಿದ್ರೆ ಈಗ ಸಮಾಧಾನ ಆಗಿತ್ತು. ಅಧಿವೇಶನ ಒಳ್ಳೆ ರೀತಿ ನಡಿಬೇಕು, ಸಮಸ್ಯೆಗಳು ಜನರ ಸಮಸ್ಯೆಗಳಿಗೆ ರಾಜ್ಯದ ಅಭಿವೃದ್ಧಿಗೆ ಸ್ಪಂದಿಸಬೇಕು ಅನ್ನುವಂಥ ಈ ಅಧಿವೇಶನ ನಡೆದು ಅಂದ್ರೆ ಡಿಸೆಂಬರ್ 8ರಿಂದ 19ರವರೆಗೆ ನಡೀತಿದೆ. ಇಂಥ ಸಂದರ್ಭದೊಳಗೆ ಈ ಇದು ಒಂದು ತಗದೆ ಬಂದ್ಬಿಡ್ತು ನೋಡ್ರಿ. ಇದು ಮೀಡಿಯಾದೊಳಗೆ ದೊಡ್ಡ ಹೈಲೈಟ್ ಈಗ. ಸೊ ಕೆಲವರು ಇವರು ತಲೆ ಕೆಟ್ಟು ಬಿಡ್ತು ಸಿಎಂನ ಈ ಪುತ್ರನ ವ್ಯವಸ್ಥೆಗೆ. ಬಾಯಿ ಚಟ ಅದು ಎಂತ ಚಟ, ಅದನ್ನ ಹೇಳ್ಯಾರ ಯಾರು ಗೋಪಾಲ್ ಕೃಷ್ಣ ಅದನ್ನ ಹೇಳಿದ್ರ ಶಾಸಕರು, ಅದೇ ಕಾಂಗ್ರೆಸ್ ಶಾಸಕರೇ ಹೇಳ್ಯಾರ, ಆ ಬಾಯಿ ಚಟ ಸ್ವಲ್ಪ ಕಡಿಮೆ ಮಾಡು ಪುಣ್ಯಾತ್ಮ ಅಂತ ಹೇಳಿ. ಆಮೇಲೆ ಮಾತಾಡೋದೈತಿ, ಇಲ್ಲಿ ದೊಡ್ಡ ಅಧಿವೇಶನ ನಡೆದೈತಿ. ಇಂಥ ಸಂದರ್ಭದೊಳಗ ಅಪ್ಪ 5 ವರ್ಷ ಪೂರ್ಣಾವಧಿ ಸಿಎಂ DKಶಿ ಕೇಳಿದ್ರೆ ಅದಕ್ಕೆ ಒಪ್ಕೊಂಡಿಲ್ಲ ಹೈಕಮಾಂಡ್. ಏನ್ ಸಣ್ಣ ವಯಸ್ಸು, ದೊಡ್ಡ ಮಾತಿದು. ಸಿದ್ದರಾಮಯ್ಯನವರು ಈ ಆಡಳಿತ ವ್ಯವಸ್ಥೆ ಏನೋ ಅವ್ರ ಮಗ ಇವರು, ಅದು ಒಂದು ಬಿಟ್ರ, ಪುತ್ರ ಅನ್ನೋದೊಂದು ಬಿಟ್ರ MLCಗೆ ಯಾರ ಮಾನ್ಯತೆ ಐತೆ ಎಲ್ಲಿ ಕೊಟ್ಟರ? ಇವರು ಈ ರೀತಿ ಹೇಳಿಕೆ ಕೊಟ್ಬಿಟ್ಟು ಇವತ್ತು ದೊಡ್ಡ ಗೊಡುಗೆ ಎಬ್ಬಿಸ್ಬಿಟ್ಟಿದ್ದಾರೆ ನೋಡ್ರಿ. ಎಲ್ಲರೂ ಇವತ್ತು ಉಲ್ಟಾ ನಿಂತಾರ. ಶಾಸಕರಾದ ಗೋಪಾಲ್ ಕೃಷ್ಣ, ಆಮೇಲೆ ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್, ಆಮೇಲೆ ಮಾಗಡಿ ಶಾಸಕ CH Balakrishna, ಜೊತೆಗೆ ಮಂಡ್ಯ ಶಾಸಕ ರವಿ ಗಾಣಿಗ, ಅವ್ರ ಜೊತೆಗೆ ಸಚಿವರು ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದಾರೆ. ಹೈಕಮಾಂಡ್ ಇದೆ ರೀ, ಯಾಕೆ ಮಾತಾಡ್ತೀರಿ ನೀವು? ಹೈಕಮಾಂಡ್ ಎಲ್ಲರಿಗೂ ಸೂಚನೆ ಕೊಟ್ಟೈತಿ, ಯಾರು ಮಾತಾಡಬಾರ್ದು ಸಿಎಂ ಸ್ಥಾನ ಬಗ್ಗೆ, ಸಚಿವ ಸಂಪುಟದ ಬಗ್ಗೆ, ಪುನಾರಚನೆ ಬಗ್ಗೆ ಮಾತಾಡಬಾರ್ದು ಅಂದ್ರೆ ಈ ಪುಣ್ಯಾತ್ಮ ಮಾತಾಡ್ಬಿಟ್ರ ಸೋಮವಾರ. ಇಂಥ ಹಿರಿತನ ಇದು. ಯಾವ ಹಿಂದಕ್ಕೂ ಹಂಗೆ, ಯಾವಾಗ ಹಂಗೆ ಏನಾರು ಹೇಳ್ಬಿಡೋದು. ಏನು ಡಾಕ್ಟರ್ ಯತೀಂದ್ರ ಇವರು, ಎಲ್ಲರೂ ಏನಂತ ಇದ್ದಾರೆ, ಏನು ಇದು ಯತೀಂದ್ರು ಮತೀಂದ್ರು ಹಿಂಗಾಗ್ಬಿಟ್ಟೈತಿ ಇದು. ಖಾರವಾಗಿ ರಿಯಾಕ್ಷನ್ ಮಾಡಿದ್ದಾರೆ ಎಲ್ಲ. ಆಮೇಲೆ DKಶಿ ಅವ್ರು ಏನ್ ಹೇಳ್ಯಾರ್ರಿ, ಆಯ್ತಾ ಹೌದಾ ಹಂಗೆ ಹೇಳಿದ್ರ ಬಹಳ ಸಂತೋಷ, ರಾಜ್ಯಕ್ಕೆ ಒಳ್ಳೇದಾಗ್ಲಿ ಅಂತ ಅವ್ರು ಹೇಳಿದ್ರು. ಆಮೇಲೆ ಬಿಜೆಪಿ ಸುಮ್ನೆ ಇರ್ಬೇಕು ಬೇಡ. ಈಗ ಬಿಜೆಪಿ ಇಂಥ ಟೈಮು ಏನೋ ಅಧಿವೇಶನ ನಡೆದೈತಿ, ಬಿಜೆಪಿ ಅವರು ಅವ್ರಿಗೂ ಕೂಡ ಅವಿಶ್ವಾಸ ನಿರ್ಣಯ ಮಂಡಿಸುವ ಸಾಮರ್ಥ್ಯ ಬಿಜೆಪಿಗಿಲ್ಲ. ಅವರು ಈ ಪ್ರತಿಪಕ್ಷದ ಸಾಮರ್ಥ್ಯ ನಿಮ್ಗೆ ಯಾಕೆ ಬೇಕ್ರಿ ಯತೀಂದ್ರ? MLC ನೀವು ಅಪ್ಪ CM ಅಂತೇಳಿ ಏನ್ ಸೂಪರ್ CM ಆಗದ? ನಿಮ್ಮ ಅಪ್ಪನ ಬೇಲಿಲ್ಲ, ಖಡಕ್ ನಿಮ್ಗೆ ಸೂಚನೆ ಕೊಟ್ಟಿಲ್ಲ, ಹೈಕಮಾಂಡ್ ಐತಿ ಮಾರ್ಯ ಮುಚ್ಕೊಂಡ್ ಕುಂತ್ರು ಬಾಯ್ ಅಂತೇಳಿ. ಅಧಿವೇಶನ ನಡೆದೈತಿ, ಈಗ ಎಲ್ಲರೂ ಅದಾರ. CM DCM breakfast ಮುಗಿಸಿ ಸಮಾಧಾನದಿಂದ ಅದೀವಿ ಎಲ್ಲರೂ. ಆಮೇಲೆ ಇವರು MLCನೇ ಹೇಳ್ಯಾರ, ಯಾರೋ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಹೋದರ ಚನ್ನರಾಜ್ ಹಟ್ಟಿಹೋಳಿ, ಮಾತಾಡಬಾರ್ದು ಇವೆಲ್ಲ ಅಂತೇಳಿ. ಸಣ್ಣ ಮಾತ್, ಸಣ್ಣ ಬಾಯಿ ಒಳಗೆ ದೊಡ್ಡ ದೊಡ್ಡ ಮಾತಾ ಇವು. ಒಂದು ಹೈಕಮಾಂಡ್ ಐತಿ ಕಾಂಗ್ರೆಸ್ಗೆ, ಸಿದ್ದರಾಮಯ್ಯನವ್ರ ಹೈಕಮಾಂಡ್ ಅಲ್ಲಿ, ಇಲ್ಲಿ ಕಾಂಗ್ರೆಸ್ಗೆ ದೊಡ್ಡ ಹೈಕಮಾಂಡ್ ಐತಿ. ಏನು ಸಿದ್ದರಾಮಯ್ಯನವರ ಹೈಕಮಾಂಡ್ ಅಂತೇಳಿ ಏನಾರ ಮಾತಾಡ್ದ ನಿಮ್ಮ ಅಪ್ಪನ ಪರವಾಗಿ? ಅಪ್ಪಗೆ ಏನು ಎಂತ ಕಂಟಕ ಇದು? ಗೊಡ್ಡು ಕಾಂಗ್ರೆಸ್ ಒಳಗೆ ಗೊಡಗೆಬ್ಬಿಸಿಲ್ಲ. ಈಗ ಎಲ್ಲರೂ ರೊಚ್ಚಿಗೆಳುವಂಥದ್ದಲ್ಲ, ಸಮಾಧಾನ ಇರುವಂತದ್ದು ವ್ಯವಸ್ಥೆನ ಮೊನ್ನೆ ಎಲ್ಲ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಸಮಾಧಾನ ಆಗಿ ಅಧಿವೇಶನ ಮಾಡೋನು, ರಾಜ್ಯದ ಜನರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡೋನು, ಉತ್ತರ ಕರ್ನಾಟಕದ ಸಮಸ್ಯೆಗಳಿಗೆ ಸ್ಪಂದಿಸೋನು, ಏನ್ ಜನರ ಬೇಡಿಕೆ ಇದೆ ಅದನ್ನ ಈಡೇರಿಸೋನು, ಆಡಳಿತವನ್ನು ಉತ್ತಮ ಕೊಡೋನು. ಹಾಗೆ ಹಿಂಗೆ ಅವರೆಲ್ಲ ಸಮಾಧಾನದಿಂದ ಮಾಡ್ಯಾರ. ನಾಟಿ ಕೋಳಿ ತಿಂದು ಆ ಕೋಳಿ ಅದು ಮುಗೀತು ಎಲ್ಲ ಅವರು ಸಿದ್ದರಾಮಯ್ಯ ತಿಂದು ಕೋಳಿನ ಇವ್ರು ಕೂಗಕತ್ತಾರ ಯತೀಂದ್ರ.
ಹೆಂಗ ಇದು, ಹೆಂಗ ಎಂತ ವ್ಯವಸ್ಥೆ ಇದು? ಅಪ್ಪ ಸಿಎಂ ಆದ ಕೂಡ ನಮ್ಮ ಮಗನ ಆಡಳಿತನ, ಅಪ್ಪ ಸಚಿವ ಆದ ಕೂಡ ಮಗನ ಆಡಳಿತನ, ಶಾಸಕ ಇದ್ದ ಕೂಡ ಮಕ್ಕಳದ ಆಡಳಿತ. ಏನಿದೆ ವಿಚಿತ್ರ ಆಡಳಿತ ಬಿಡಿ ಇದು. ತಂದೆ ಗಂಡನ ಆಡಳಿತ ಒಳಗೆ ಹೆಂಡತಿ, ಹೆಂಡತಿ ಆಡಳಿತ ಗಂಡ, ಅಪ್ಪನ ಆಡಳಿತ ಮಗ, ಮಗನ ಆಡಳಿತ ಹೆಂಡತಿ. ವಿಚಿತ್ರ ಇದು. ಈಗ ಇಡೀ ಇಡೀ ಅಧಿವೇಶನದ ಮೂಲ ಉದ್ದೇಶನ ಹಾಳು ಮಾಡ್ಬಿಡ್ತಾರೆ ಹಿಂಗ. ಇನ್ನೊಬ್ಬ ಯಾವ ಪುಣ್ಯಾತ್ಮ ಏನೋ ಸುಮ್ಮನಿರ್ಬೇಕಾ ಬೇಡ? ಟಿಪ್ಪು ಸುಲ್ತಾನ್ ದಿನಾಚರಣೆ ಮಾಡು. ಉತ್ತರ ಕರ್ನಾಟಕದ ಶಾಸಕರಾಗಿ ಹೆಂಗಿರ್ಬೇಕ್ರಿ? ಉತ್ತರ ಕರ್ನಾಟಕ ಸಮಸ್ಯೆಗಳ ಬಗ್ಗೆ ಬಗೆಹರಿಸುವಂತ ಇಂಥ ಸಂದರ್ಭದೊಳಗೆ ಎದಕ್ಕೆ ರಾಜಕೀಯ ಮಾಡಬೇಕು? ಅಧಿವೇಶನ ಕೋಟಿಗಟ್ಟಲೆ ಖರ್ಚು ಮಾಡಿ ಮಾಡಿ ಅಧಿವೇಶನ, ಚಳಿಗಾಲದ ಅಧಿವೇಶನ ಏನ್ ಚಳಿ ಹಿಡಿದೈತಿ ನಿಮ್ಗೆ? ಚಲೋ ಕಾಸೋರು ಇಲ್ಲ ನಿಮ್ಮನ್ನ ಜನ. ಸಿಎಂ ಸಿದ್ದರಾಮಯ್ಯನವರು ಸ್ವತಃ ಅವ್ರ ತಂದೆ ಆಡಳಿತ ಮಾಡ್ತಾ ಇರೋದು ಕಾಂಗ್ರೆಸ್ ನೇತೃತ್ವದ ಆಡಳಿತ, ಸಿದ್ದರಾಮಯ್ಯನವರ ಆಡಳಿತ ಅದು, ಮುಖ್ಯಮಂತ್ರಿಗಳವರು. ಮಗ ಹೆಂಗಿರ್ಬೇಕು? ನಾಜೂಕಾಗಿ ಏನ್ ಮಾತಾಡ್ಬೇಕು ಅಂತ ಅಷ್ಟು ದೊಡ್ಡ ರಾಜಕಾರಣಿ ನಿಮ್ ಒಬ್ಬ MLA ಆಗಿ, ಈಗೇನೋ ಅಪ್ಪನ ಆಶೀರ್ವಾದದಿಂದ MLC ಆಗಿ ಒಟ್ಟು ಮಾತಾಡಿ ಬಿಡೋದು, ಆಡಳಿತ ವ್ಯವಸ್ಥೆನ ಹಾಳು ಮಾಡೋದು, ಉತ್ತರ ಕರ್ನಾಟಕದ ಭಾಗದ ಸಮಸ್ಯೆಗಳಿಗೆ ಸ್ಪಂದನೆ ಮಾಡುವಂತಹದ್ದು. 2 ದಿನ ಅವಕಾಶ ಕೊಟ್ಟಾರ ಈಗ ಕಾನೂನು ಸಚಿವರು HK ಪಾಟೀಲ್ರು ಹೇಳಿ. ಮಂಗಳವಾರ, ಬುಧವಾರ, ಗುರುವಾರ ಈ ಉತ್ತರ ಕರ್ನಾಟಕದ ಸಮಸ್ಯೆ ಯಾವಾಗ ಬಗೆಹರಿಬೇಕಿದು? ನಂಜುಂಡಪ್ಪ ವರದಿ ಬಂದು ಎಷ್ಟು ವರ್ಷ ಆತು? 12,000 ಕೋಟಿ ಡಿಫ್ರೆನ್ಸ್ ಐತಿ ಇಲ್ಲಿ ದಕ್ಷಿಣ ಕರ್ನಾಟಕ, ಉತ್ತರ ಕರ್ನಾಟಕ. ಇಂಥ ಸಂದರ್ಭದೊಳಗೆ ಪುಣ್ಯಾತ್ಮರು ಇಂಥವೆಲ್ಲ ಮಾತಾಡ್ಕೊಂಡು ಕೂತ್ಕೊಂಡು ಆಡಳಿತ ವ್ಯವಸ್ಥೆ ಹದಗೆಡಿಸಿ ಅಧಿವೇಶನ ಹಾಳು ಮಾಡಿ ಇಲ್ಲದ ಪ್ರಶ್ನೆ ಕೇಳಿ, ಎಂತ ರಾಜಕಾರಣಿಗಳು, ನಿಮ್ಗೆ ಕಾಮನ್ ಸೆನ್ಸ್ ಇಲ್ಲ ನಿಮ್ಗೆ. ಅಧಿವೇಶನ ಅಂದ್ರೆ ಜನರ ದುಡ್ಡಿನೊಳಗ ಮೋಜು ಮಸ್ತಿ ಮಾಡ್ಕೊಳ್ಳೋದ, ರಾಜಕಾರಣ ಮಾತಾಡೋದ? ಏನ್ ಸಿದ್ದರಾಮಯ್ಯನವರ ಆಡಳಿತ ಯಾವಾಗಿಂದ ಕೊಡಾಗತ್ತೆ? ಬಂದ್ 2 ವರ್ಷ, 2006ರಾಗ ಸೇರ್ಯಾರ ಅವರು. 2008ರಿಂದ ವಿರೋಧ ಪಕ್ಷ ನಾಯಕ, 2013ರಿಂದ ಮುಖ್ಯಮಂತ್ರಿ, ಮತ್ತೆ ಪುನಃ 2018ರಿಂದ ವಿರೋಧ ಪಕ್ಷ ನಾಯಕ, JDS Congress ಆಡಳಿತ CLP ನಾಯಕ, ಮತ್ತೆ ಪುನಃ ಈಗ 2023ರಿಂದ 28ರ ಈಗ ಮುಖ್ಯಮಂತ್ರಿ. ಎಷ್ಟು ವರ್ಷ ಆಯ್ತು ಆಡಳಿತ ಇರೋದು? ನೀವು ಬಂದಿದ್ದು ವಲಸೆ ಬಂದಿದ್ದಿಲ್ಲೇ ಕಾಂಗ್ರೆಸ್ಗೆ. ಆದ್ರೂ ಇಷ್ಟೆಲ್ಲ ಇದ್ದು ಬಾಯಿ ಮುಚ್ಕೊಂಡು ಎಲ್ಲಾರು ಕೂತಾರೆ. ಅವರು ಶಾಸಕರು, ಸಚಿವರು, ಅವ್ರ ಹಿಂದಿದ್ದು ಇಷ್ಟು ಬಂದಿದಾವಲ್ಲ ಅವರು. ಕೆಲವರು ಬಹುಪರಾಗನ್ನೋರು ಇರ್ತಾರಲ್ಲ, ಒತ್ತಾಯ ಮಾಡೋರು, ಏನಾರ ಹೇಳಿಕೆ ಕೊಡೋರು ಇರ್ತಾವಲ್ಲ, ಅವಕ್ಕೆ ಮೂಲ ಕಾಂಗ್ರೆಸ್ನವರು ನಾವು ನಮಗೂ ಆಡಳಿತ ಬೇಕು, ನಮ್ಮಲ್ಲಿ ಶಕ್ತಿ ಇದೆ, ನಾವು ಆಡಳಿತ ಮಾಡ್ತೇವೆ. ಒಮ್ಮೆ ಆಗೋದು ಕಷ್ಟ ಇತ್ತು ಕಾಂಗ್ರೆಸ್ನಾಗ. ಅಂಥದ್ದು ಎರಡೆರಡು ಬಾರಿ, ಎರಡೆರಡು ಬಾರಿ ವಿರೋಧ ಪಕ್ಷ ನಾಯಕ, ಎರಡೆರಡು ಬಾರಿ ಮುಖ್ಯಮಂತ್ರಿಗಳು, ಹಿಂಗೆಲ್ಲ ಇದ್ದಾಗ ಎಷ್ಟು ಆಸೆ ಅದು. ಮತ್ತು ನಮ್ಮಪ್ಪನ ಪೂರ್ಣಾವಧಿ ಮುಖ್ಯಮಂತ್ರಿ ಅಂತ MLC ಆಗಿ ತನ್ನ ಏನು ತಮ್ಮ ಇದು ವ್ಯವಸ್ಥೆ ಏನು, ತಮ್ಮ ಚೌಕಟ್ಟೇನು, ಹೆಂಗಿರ್ಬೇಕು? ಹೆಡ್ಡೇಕ್ ಆಗೈತಿ ಸಿದ್ದರಾಮಯ್ಯನವ್ರಿಗೆ, ಹೆಡ್ಡೇಕ್ ಆಗೈತಿ. ಎಲ್ಲರೂ ಸಮಾಧಾನ ಮಾಡಿದ್ರೆ ರಗಡಾಗೈತಿ. ಅಧಿವೇಶನ ಐತಿ, ಆರಾಮ್. ಇಲ್ಲಿ ಉತ್ತರ ಕನ್ನಡ ಸಮಸ್ಯೆಗಳು, ರಾಜ್ಯದ ಸಮಸ್ಯೆಗಳು, ಈಗ ಮೊದಲು ರೈತರ ಸಮಸ್ಯೆಗಳು, ಇವುಗಳಿಗೆ ಸ್ಪಂದನೆ ಮಾಡುವಂತ ಈ ವ್ಯವಸ್ಥೆ ಒಳಗಡೆ ಸಿದ್ದರಾಮಯ್ಯ ಬುಡಕನ ಬಿಸಿ ನೀರು ಬಿಟ್ಟಂಗ ಪುತ್ರ. ಇಂಥವ್ರನ್ನೆಲ್ಲ ರಾಜಕಾರಣದಾಗ ತರೋದು. ಅವ್ರು ಡಾಕ್ಟರ್ ಪಾಪ ಒಂದು 10 ಪೇಷಂಟ್ ನೋಡ್ಕೊಂಡು ಆರಾಮ್ ಇರ್ತಿದ್ರು. ಅಂಥವ್ರು ರಾಜಕಾರಣ ತರ್ತೀರಿ, ಬಾಯಿ ಬಿಟ್ಟ ಮಾತಾಡ್ತಾರ ಅವರು. ಹಿಂಗ ಈಗ ನೀವ ಕರೆದು ಒದರಾಡಿದ್ರಿಲ್ಲ, ಬೈದ್ರಿಲ್ಲ, ಸೂಚನೆ ಕೊಟ್ಟಿಲ್ಲ, ಬಿಡು ಹೋಗ್ ಪುಣ್ಯಾತ್ಮ ಅಂತೇಳಿ. ಈಗ ಏನಾಗುತ್ತೆ ಹೇಳ್ರಿ, ಎಲ್ಲರೂ ಎದುರಿಗೆ ಯಾರು ಮಾತಾಡೋದಿಲ್ಲ, ಎಲ್ಲ ಹಿಂದ್ಲಿಂದ ಚೀತು ಅಂತಾರ. ಅಧಿವೇಶನ ಜನರ ಪರವಾಗಿ ಅಧಿವೇಶನ ಆಗ್ಬೇಕು, ರಾಜ್ಯದ ಹಿತದೃಷ್ಟಿಯಿಂದ ಅಧಿವೇಶನ ಆಗ್ಬೇಕು, ಸಮಸ್ಯೆಗಳಿಗೆ ಸ್ಪಂದನೆ ಆಗ್ಬೇಕು. ಅನುದಾನ ಏನು, ಇಲ್ಲೇನು, ಅಲ್ಲೇನು, ಉತ್ತರ ಕರ್ನಾಟಕ ಏನು, ಯಾವ ಭಾಗದಲ್ಲಿ ಏನ್ ಕೊರತೆ ಇದೆ, ಜನರ ನೋವು ನಲಿವು ಏನಿದಾವು, ಅವುಗಳನ್ನು ತಿಳ್ಕೊಂಡು ಅಧಿವೇಶನ ಮಾಡುವ ಈ ಕೋಟಿಗಟ್ಟಲೆ ಖರ್ಚು ಮಾಡಿ ಮಾಡುವಂತ ಯಾವಾಗ ನೋಡಿದ್ರು ಬೆಳಗಾವಿ ಅಧಿವೇಶನದಾಗ ಏನಾರು ಅಂತ ತಗದೇ ಇರುತ್ತೆ. ಹಿಂಗಾಗಿ ಉತ್ತರ ಕರ್ನಾಟಕದೊಳಗೆ ಇದರೇ ಇಲ್ಲ. ಆ ಪುಣ್ಯಾತ್ಮ ಯಾರೋ ಟಿಪ್ಪು ಸುಲ್ತಾನ್ ಇದು ಮಾಡಂತ, ಇಂಥ ಟೈಮ್ ಹೇಳೋದ ಅದು ಅಧಿಕ ಪ್ರಸಂಗತನ. ಉತ್ತರ ಕರ್ನಾಟಕದೊಳಗೆ ಒಂದು ಬೆಳಗಾವಿ ಅಧಿವೇಶನ ನಡೆದೈತಿ. ಈಗ ನಮ್ಮ ಉತ್ತರ ಕರ್ನಾಟಕ 39, 93 ಮಂದಿ ಇದ್ರಿ ನೀವು MLAಗಳು ಮತ್ತೆ MLCಗಳಿದ್ರಿ. ಈ ಭಾಗದ ಸಮಸ್ಯೆಗಳಿಗೆ ಎಷ್ಟು ಕೆಟ್ಟ ವ್ಯವಸ್ಥೆ ಐತಿ ಇಲ್ಲಿ ಆಡಳಿತ. 63% ಭ್ರಷ್ಟತೆ ಐತಿ ರಾಜ್ಯದಾಗ ಅಂತ ಹೇಳಿದ್ರಲ್ಲ ಒಬ್ರು ಲೋಕಾಯುಕ್ತರು. ದೇಶ 95ನೇ ಸ್ಥಾನದಾಗ ಐತಿ ಇಡೀ ಓಡದ 180 ರಾಷ್ಟ್ರೊಳಗ ಅಂತ ಹೇಳಿಲ್ಲ. ಇಂಥ ಒಂದು ಭ್ರಷ್ಟ ಆಡಳಿತ ವ್ಯವಸ್ಥೆ, ಅಧಿಕಾರಿ ಕಚ್ಚಾಟ, ಹುಚ್ಚಾಟ, ಇಂಥ ಸಂದರ್ಭದೊಳಗ ಅಧಿವೇಶನ ಐತಿ. ಉತ್ತರ ಕರ್ನಾಟಕದ ಭಾಗದಕ್ಕ ಏನ್ ನಮ್ಮ ಕನಸುಗಳದಾವು, ಏನ್ ಬೇಡಿಕೆಗಳದಾವು, ಏನ್ ಸಮಸ್ಯೆಗಳದಾವು ಸ್ಪಂದನೆ ಮಾಡುವಂತ ಈ ಸಂದರ್ಭದೊಳಗೆ ಇಂಥ ತಗದೆ ತೆಗೆದ ಏನ್ ಅಪ್ಪ ದೊಡ್ಡ ಸ್ಥಾನದಾಗ ಅದಂತೇಳಿ ಬಾಯಿ ಬಂದಂಗ ಮಾತಾಡೋದ. ಅವರ ಪೂರ್ಣಾವಧಿ ಅವರೇ ಹೇಳ್ಯಾರ, ಹೈಕಮಾಂಡ್ ಏನ್ ಹೇಳುತ್ತದನ್ನ ಕೇಳ್ತೀವಿ, ಇಬ್ರು ಕೂಡಿ ಸಮಾಧಾನದಿಂದ ಅವ್ರ ಮನೆಗೆ ಇವರು, ಇವ್ರ ಮನೆಗೆ ಅವರು, ಒಳಬೇಗುದಿ ಬೇರೆ ಇದೆ, ಮೇಲ್ನೋಟಕ್ಕಾದ್ರೂ ಆರಾಮಿದ್ರು. ಅಧಿವೇಶನ ನಡೆದೈತಿ, ಅಧಿವೇಶನದಾಗಿಂತ ಒಳ್ಳೆ ಒಳ್ಳೆ ಡಿಸಿಷನ್ ತಗೋಬೇಕು, ನಿರ್ಣಯಗಳನ್ನು ತಗೊಳ್ಬೇಕು, ಅನುದಾನಗಳನ್ನು ಕೊಡಬೇಕು, ಯಾವ ಸಮಸ್ಯೆ ಹೇಳ್ದ ಅವ್ರಿಗೆ ಸ್ಪಂದನೆ ಮಾಡಬೇಕು. ಇಂಥ ಸಂದರ್ಭ CM ನೋಡಿ ಅವ್ರ ಮ್ಯಾಗ ಇದ್ದ ಪ್ರೀತಿನೂ ಹಾಳಾಗುವಂತದ್ದು ಮಾಡ್ತಿರಲ್ರಿ ಪುತ್ರಾಗಿ. ಅವ್ರ ಬುಡಕ ನೀರು ಬಿಡೋದ, ಬಿಸಿನೀರು. ಮತ್ತೆ ಮಕ್ಕಳನ್ನ ಅತಿ ಫ್ರೀ ಬಿಟ್ರೆ ಹಿಂಗಾಗತ್ತೆ ರಾಜಕಾರಣ ವ್ಯವಸ್ಥೆ ಒಳಗೆ. ಇಂಥ ಟೈಮ್ ಕ್ರುಷಿಯಲ್ ಟೈಮ್ CM chair ಗುದ್ದಾಟ ನಡೆದೈತಿ ಈಗ, ಎಷ್ಟು ಯಾವ ಅತಿರೇಕಕ್ಕೆ ಹೋಗೈತಿ. ಮತ್ತೆ ತಣ್ಣಗಾಗೈತಿ ಪುಣ್ಯಾತ್ಮ ಮಾತು ಬಂದು ನಮ್ಮ ಅಪ್ಪನ ಪೂರ್ಣಾವಧಿ CM. ಅದು DKಶಿ ಅವ್ರು ಕೇಳಿದ್ರಂತ ಕೊಡ್ಲಿಲ್ಲ ಅಂತ, ಹೈಕಮಾಂಡ್ ಒಪ್ಲಿಲ್ಲ ಅಂತ ಇಂಥವೆಲ್ಲ ಹೇಳೋದ. ಉತ್ತರ ಕರ್ನಾಟಕ ಭಾಗದ ಸಮಸ್ಯೆಗಳಿಗೆ ನಂಜುಂಡಪ್ಪ ವರದಿಗೆ ಸ್ಪಂದನೆ ಮಾಡುವಂತ ಕೆಲಸ ಆಗಲಿ ಬಿಡ್ರಿ. ದೊಡ್ಡ ದೊಡ್ಡವರೆಲ್ಲ ಬಾಯಿ ಮುಚ್ಕೊಂಡ್ ಕುಂತಾರ, ಇವು ನರಪಿಳ್ಳಿಗಳು ಎದ್ದು ಕುಂತಾವು.
ಅಧಿವೇಶನ ಅಂದ್ರೆ ಏನು? ಕೋಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ಎಲ್ಲ ದಿಕ್ ತಪ್ಪಿಸ್ಬಿಡೋದು. ಈಗಾದರೂ ಸಿಎಂ ಸಿದ್ದರಾಮಯ್ಯನವ್ರು ಎಚ್ಚೆತ್ಕೊಂಡ್ಬೇಕು. ಇವ್ರೊಬ್ರಲ್ಲ, ನಿಮ್ಮ ನಿಮ್ಮ ಮಕ್ಕಳನ್ನ ಈ ರಾಜಕಾರಣಕ್ಕೆ ತೊಗೊಂಬಂದಿರ್ತಿರಲ್ಲ, ಭಾಳ ಜಾಗೃತಿ ಇಟ್ಕೋಬೇಕು, ಜಾಣರಾಗ್ಬೇಕು, ಜಾಗೃತರಾಗ್ಬೇಕು. ಇಂಥ ಕ್ರುಷಲ್ ಟೈಮ್ನಾಗ ಅಲ್ಲದು. ಈಗಾದರೂ ಅಧಿವೇಶನ ಸರಿಯಾಗಿ ಆಗಲಿ, ಉತ್ತರ ಕನ್ನಡದ ಏನು ಸಮಸ್ಯೆಗಳಿಗೆ ಸ್ಪಂದಿಸುವಂತ ಅಧಿವೇಶನ ಆಗಬೇಕು. ಈ ಯತೀಂದ್ರ ಬಾಯಿ ಮುಚ್ಕೊಂಡು ಒಂದ್ ಸ್ವಲ್ಪ ಈ ಅಭಿವೃದ್ಧಿ ಪರ ಚಿಂತನೆ ಮಾಡಕ್ಕೆ ಹೇಳುವಂತ ವ್ಯವಸ್ಥೆ ಆಗಲಿ. ಆಸ್ಕ್ ನ್ಯೂಸ್ ಇದೆಲ್ಲನಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.